ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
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 ಸರ್, ಇದು ಮೆಗಾ ಎಕ್ಸೆಲ್ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ ಸರ್.
ಮಾಡಲ್ ಎಷ್ಟು ಗಾಡಿ?
ಅದು 2015.
2000, ಹಲೋ.
ಹಲೋ.
ಎಷ್ಟು ಮಾಡಲ್ ಅಂದರೆ 2000?
17 ಎಂಡಿಂಗು.
ಓನರ್ ಎಷ್ಟು ಇದ್ರಣ್ಣ?
ಸೆಕೆಂಡ್ ಓನರ್ ನಾವು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ ಸರ್, ಅದು ಎಫ್ಸಿನೂ ಇನ್ಸೂರೆನ್ಸು ಮುಗ್ದೈತೆ, ಒಂದು ತಿಂಗಳಾಗೈತೆ.
ಲೋನ್ ಐತೆ ಗಾಡಿ ಮೇಲೆ ಏನಾದ್ರು?
ಇಲ್ಲ ಸರ್, ಹಾಂ, ಕ್ಯಾಶ್.
ಕ್ಯಾಶ್ ಎಲ್ಲ ಐತೆ.
ಹ್ಞೂ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಅದು 68,000 ಚಿಲ್ಲರೆ ಹೊಡೈತೆ ಸರ್, ಅಷ್ಟೇ.
ಟೈರ್ ಕಂಡೀಷನ್?
ಚೆನ್ನಾಗೈತೆ ಸರ್, ಟೈರ್ ಕಂಡೀಷನ್ ಎಲ್ಲ, ನಾಲ್ಕು ಟೈರ್.
ಕಂಟೈನರ್ ಬಾಡಿನ ಇದು?
ಹಾಂ sir, container, full close body.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ?
ಬರುತ್ತೆ ಸರ್, 12 ಮೈಲೇಜ್ ಬರುತ್ತೆ ಸಿಟಿ ಒಳಗಡೆ.
12 ಕೊಡ್ತದೆ.
ಹಾಂ, 12 ಬರುತ್ತೆ ಮೈಲೇಜ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿಗೆ?
ಹಾಂ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿಗೆ?
ಇಲ್ಲ ಸರ್, ಮಾಡಿಸಿಲ್ಲ ಸರ್.
ಎಲ್ಲೈತೆ ಲೊಕೇಶನ್ ಅಂದ್ರೆ ಇದು ಗಾಡಿ?
ಹಾಂ ಸರ್.
ಲೊಕೇಶನ್ ಎಲ್ಲೈತೆ ಅಂದ್ರೆ?
ಇದು MS Palya sir, MS Palya ಹತ್ರ.
ಉಮೇಶ್ ಪಾಳ್ಯ.
ಹಾಂ.
ಲೋನ್ ಇಲ್ಲ?
ಇಲ್ಲಿಂದ ಒಂದು 8 ಕಿಲೋಮೀಟ್ರು, ಶಿವಕೋಟೆ ಅಂತ ಊರು.
ಲೋನ್ ಇಲ್ಲ ಗಾಡಿ ಮೇಲೆ?
ಇಲ್ಲ ಸರ್, ಲೋನ್ ಏನು ಇಲ್ಲ ಸರ್.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಹಾಂ ಸರ್, ಚೆನ್ನಾಗೈತೆ.
ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ?
ಸರ್, 2.70 ಹೇಳಿದ್ದೀನಿ, ಅದರಲ್ಲಿ ಹೆಚ್ಚು ಕಡಿಮೆ ಆದ್ರೂ ಕೊಡ್ತೀನಿ ಸರ್.
2.70 ಹೇಳ್ತಾ ಇದ್ದೀರಾ?
ಹಾಂ.
ಫೈನಲ್ ಎಷ್ಟಿಗೆ ಆಗುತ್ತೆ ಗಾಡಿ ಇದು?
ಫೈನಲ್ 2.50 ಗಂಟ ಬಂದರೆ ಕೊಟ್ಬಿಡ್ತೀನಿ ಸರ್ ಗಾಡಿನ.
ಎರಡೂವರೆ ಕೊಡ್ತೀರಾ?
ಹಾಂ ಸರ್.
ಮೆಗಾ ಎಕ್ಸೆಲ್ ಅಲ್ಲ?
ಹಾಂ ಸರ್, ಮೆಗಾ ಎಕ್ಸೆಲ್.
ಓಕೆ ಆಯ್ತು, ನಮ್ಮ ಕಡೆಯಿಂದ ಬಂದರೆ ಎರಡೂವರೆಗೆ ಗಾಡಿ ಕೊಡಿ ಅಣ್ಣ.
ಹಾಂ ಸರ್, ಕೊಡ್ತೀನಿ ಸರ್.
Thank you.
Thank you.